ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ Street style gobi Manchurian ಯಾವ ರೀತಿಯಾಗಿ ಮನೆಯೊಳಗೆ ಮಾಡೋದು ಅಂತಂದು ಇವತ್ತಿನ ವಿಡಿಯೋ ಒಳಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಂತ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಎಂಡ್ವರೆಗೂ ನೋಡಿದ ಮೇಲೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನಾನಿವತ್ತು ಗೋಬಿ ಮಂಚೂರಿಯನ್ನ ಕ್ಯಾಬೇಜಿಂದ ಮಾಡತ್ತೀನಿ. ಕ್ಯಾಬೇಜ್ ಇಷ್ಟ ಇಲ್ದಿವರು ಕಾಲಿಫ್ಲವರಿಂದ ಸೇಮ್ ಸ್ಟೆಪ್ ಒಳಗೆ ಕಾಲಿಫ್ಲವರಿಂದನೂ ಮಾಡ್ಬೋದು. ಫಸ್ಟ್ ನಾನಿಲ್ಲೇ ಕ್ಯಾಬೇಜ್ನ ಯಾವ ರೀತಿಯಾಗಿ ಕಟ್ ಮಾಡ್ಕೊಂಡನಿ ಅಂತಂದು ತೋರಿಸ್ತೇನೆ ಅಂತ. ಫಸ್ಟ್ ನಾನು ಸಣ್ಣ ಸಣ್ಣ ಪೀಸಾಗಿ ನೈಫಿಂದ ಕಟ್ ಮಾಡ್ಕೊಂಡನಿ. ಇನ್ನೂ ಸಣ್ಣ ಸಣ್ಣ ಪೀಸಾಗಿ ಬೇಕು ಅಂತಂದು ನಾನಿಲ್ಲೇ ಚಾಪರ್ ಸಹಾಯದಿಂದ ಇನ್ನೂ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಂಡು ಇಟ್ಕೊಳಕತ್ತೀನಿ. ನೋಡ್ರಿ, ಇಲ್ಲೇ ಚಾಪರ್ ಸಹಾಯದಿಂದ ನಾನು ಇನ್ನೂ ಸಣ್ಣ ಸಣ್ಣದಾಗಿ ಮಾಡ್ಕೊಂಡಿದ್ಕೆ ಈ ಥರ ಸಣ್ಣ ಸಣ್ಣ ಪೀಸಾಗಿ ಕಟ್ಟಾಗ್ಯವು. ನೆಕ್ಸ್ಟ್ ನಾನು ಇದಕ್ಕೆ ಅಜ್ವಾಯಿನ ಮತ್ತು ಜೀರಿಗೆನ ಸಣ್ಣಗೆ ಕುಟ್ಟಿ ಪುಡಿ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಅಜ್ವಾಯಿನ ಜಾಸ್ತಿನ ಹಾಕ್ಕೋರಿ. ನೆಕ್ಸ್ಟ್ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳತ್ತೀನಿ. ನೆಕ್ಸ್ಟು ಚಿಟ್ಕಿ ಸೋಡಾ ಆ್ಯಡ್ ಮಾಡಿಕೊಂಡು ನೆಕ್ಸ್ಟು ನಾನು ಇದಕ್ಕೆ ಒಂದು ಬೌಲ್ ಆಗೋಷ್ಟು ಬೇಸನ್ ಹಿಟ್ಟನ್ನ ಆ್ಯಡ್ ಮಾಡ್ಕೊಳತ್ತೀನಿ. ಹಂಗೆ ಅರ್ಧ ಬೌಲ್ ಆಗೋಷ್ಟು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡಿಕೊಂಡು ಎರಡು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಖಾರನ ಆ್ಯಡ್ ಮಾಡ್ಕೊಳತ್ತೀನಿ. ನಿಮ್ಗೆ ಖಾರ ಜಾಸ್ತಿ ತಿನ್ನೋರಾಗಿದ್ರೆ ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊರಿ. ನೆಕ್ಸ್ಟು ನಾನಿಲ್ಲೇ ಡ್ರೈ ಆಗಿನ ಅಂದ್ರೆ ಫಸ್ಟ್ ನಾನಿಲ್ಲಿ ಯಾವುದೇ ಥರ ನೀರನ್ನು ಆ್ಯಡ್ ಮಾಡ್ಕೊಳ್ಳಾರ್ದಂಗೆ ಡ್ರೈ ಆಗಿನ ಹಿಟ್ಟನ್ನು ಕಲಸ್ಕೊಳತ್ತೀನಿ. ಯಾಕಂದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಹೊಂದ್ಕೊಳ್ಳಿ ಅಂತಂದು ಫಸ್ಟ್ ಡ್ರೈ ಆಗಿನ ಕಲಸ್ಕೊಳಕತ್ತೀನಿ. ನೆಕ್ಸ್ಟು ನಾನು ಇದಕ್ಕೆ ಒಂದು ಮೂರ್ನಾಲ್ಕು ಸ್ಪೂನ್ ಆಗೋಷ್ಟು ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಕ್ಯಾಬೇಜ್ ನೆಂದಂಗೆ ನೀರು ಜಾಸ್ತಿ ಬಿಟ್ಕೊತ ಹೋಗುತ್ತೆ. ಹಾಗಾಗಿ ಜಾಸ್ತಿ ನೀರನ್ನು ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಜಸ್ಟ್ ಎರಡು ಮೂರು ಸ್ಪೂನ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡ್ಕೊರಿ. ಜಾಸ್ತಿ ನೀರನ್ನ ಆ್ಯಡ್ ಮಾಡ್ಕೊಂಡ್ರೆ ಇದು ಹಿಟ್ಟು ನೆಂದಂಗೆ ನೆಂದಂಗೆ ನೀರು ಬಿಟ್ಕೊತ ಹೋಗುತ್ತೆ. ಹಾಗಾಗಿ ಗೋಬಿ ಶೇಪು ಕರೆಕ್ಟಾಗಿ ಬರಲ್ಲ. ಸೊ ನೀರನ್ನು ಸ್ವಲ್ಪ ಕಡಿಮೆ ಪ್ರಮಾಣದೊಳಗೆ ಆ್ಯಡ್ ಮಾಡ್ಕೊರಿ. ನೋಡಿರಿ, ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಇರಬೇಕು. ಈ ಥರ ಕಲಸ್ಕೊಂಡಾದ್ಮೇಲೆ ನೆಕ್ಸ್ಟು ನಾನು ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಹೋಮ್ ಮೇಡ್ ಮಸಾಲಾನ ಆ್ಯಡ್ ಮಾಡ್ಕೊಳತ್ತೀನಿ. ನಿಮ್ಗೇನಾದರೂ ಹೋಮ್ ಮೇಡ್ ಮಸಾಲ ರೆಸಿಪಿ ಬೇಕಂದ್ರೆ ಮೇಲೆ I card ಒಳಗೆ ಹಾಕಿರ್ತೇನೆ ಅಂತ ಒಂದ್ಸರಿ ಹೋಗಿ ಚೆಕ್ ಮಾಡಿರಿ. ನೆಕ್ಸ್ಟು ಮಸಾಲಾನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಮಸಾಲ ಹೊಂದ್ಕೊಳ್ಳೋ ಥರ ಇದನ್ನು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಹಾಫ್ ಆ್ಯನ್ ಅವರ್ ನೆನೆಯಾಕ ಬಿಡಾಕತ್ತೀನಿ. ಈಗ ಈ ಹಿಟ್ಟು ನೆಂದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಒಂದು ಬಾಣಲಿಗೆ ಕರಿಯಾಕ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟು ಎಣ್ಣೆನ ಆ್ಯಡ್ ಮಾಡಿಕೊಂಡು ಎಣ್ಣೆ ಬಿಸಿ ಆದಮೇಲೆ ಒಂದೊಂದು ಗೋಬಿನ ನಾನಿಲ್ಲೇ ಬಿಟ್ಕೊಳತ್ತೀನಿ. ಈ ಥರ ಬಬಲ್ಸ್ ಬರಬೇಕು ಅಂದ್ರೆ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ. ಚೆನ್ನಾಗಿ ಕಾಯ್ತಂದ್ರೆ ಗೋಬಿ ಕರೆಕ್ಟಾಗಿ ಫ್ರೈ ಆಗ್ತವೆ. ಎಣ್ಣೆ ಚೆನ್ನಾಗಿ ಕಾಯಲಿಲ್ಲ ಅಂದ್ರೆ ಫ್ರೈ ಆಗಲ್ಲ, ಒಳಗೆಲ್ಲ ಹಸಿ ಹಸಿದು ಹಂಗೆ ಇರುತ್ತೆ. ಈ ಥರ ಬಬಲ್ಸ್ ಬಂದಮೇಲೆ ನಾವು ಏನು ಮಾಡಬೇಕು, ಗೋಬಿನ ಬಿಡಬೇಕು ಎಣ್ಣೆ ಒಳಗೆ. ನೋಡ್ರಿಲ್ಲೇ ನಾನು ಒಂದೊಂದು ಗೋಬಿನ ಬಿಟ್ಕೊಂಡು ಒಂದು ಸೈಡು ಫ್ರೈ ಆದಮೇಲೆ ನೆಕ್ಸ್ಟು ಇನ್ನೊಂದು ಸೈಡು ಮಗಚಿ ಹಾಕ್ಕೊಂಡು ಇನ್ನೊಂದು ಸೈಡು ಫ್ರೈ ಮಾಡ್ಕೊಳಕತ್ತೀನಿ.
ಎರಡು ಸೈಡು ಬೇಯಬೇಕಲ್ಲ, ಹಾಗಾಗಿ ಮಗುಚಿ ಹಾಕ್ಕೊಂಡು ಇನ್ನೊಂದು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಹೊಳ್ಳಾಡ್ಸ್ಕೊತ ಹೊಳ್ಳಾಡ್ಸ್ಕೊತ ಎರಡು ಸೈಡು ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಇವಾಗ ಒಂದು ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟು ಇನ್ನೊಂದು ಸರಿ ನಾನು ತೋರಿಸ್ತೇನೆ ಅಂತ ಯಾವ ಸ ಯಾವ ಥರ ಪರ್ಫೆಕ್ಟಾಗಿ ಕರ್ಕೋಬೇಕು ಅಂತಂದು. ಒಂದೊಂದು ಒಂದೊಂದು ಗೋಬಿನ ಎಣ್ಣೆ ಒಳಗೆ ಬಿಟ್ಕೊಂಡು ಈ ಥರ ಬಬಲ್ಸ್ ಬರಬೇಕು. ಅಂದ್ರೆ ನಮ್ಮ ಎಣ್ಣೆ ಕರೆಕ್ಟಾಗಿ ಕಾಯಿತಂದ್ರೆ ಗೋಬಿನೂ ಚೆನ್ನಾಗಿ ಫ್ರೈ ಆಗುತ್ತೆ, ಒಳಗೆಲ್ಲ ಚೆನ್ನಾಗಿ ಬೇಯ್ತವು. ಇವಾಗ ಗೋಬಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಎಲ್ಲ ಗೋಬಿನೂ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ಎಲ್ಲ ಗೋಬಿನೂ ಮಾಡಿಕೊಂಡು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಇಟ್ಕೊಳಕತ್ತೀನಿ. ಇದಕ್ಕೆ ಚಾಟ್ ಮಸಾಲ ಆ್ಯಡ್ ಮಾಡ್ಕೊಂಡು ತಿಂದರೆ ಇದು ಡ್ರೈ ಗೋಬಿ, ಇದಕ್ಕೇನಾದರೂ ಒಗ್ಗರಣೆ ಕೊಟ್ಟು ತಿಂದರೆ ಇದು gobi Manchurian ಆಗುತ್ತೆ. ಸೊ ಇವಾಗ ನಾನು gobi Manchurian ಮಾಡೋದು ತೋರ್ಸಾತೇನಲ್ಲ, ಅದಕ್ಕೆ ಒಗ್ಗರಣೆ ಯಾವ ರೀತಿಯಾಗಿ ಕೊಡೋದು ಅಂತಂದು ನೋಡ್ಕೊಳ್ಳೋಣ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಎರಡು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಆ್ಯಡ್ ಮಾಡಿಕೊಂಡು, ಎಣ್ಣೆ ಕಾದಾದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆನ ಆ್ಯಡ್ ಮಾಡ್ಕೊಳತ್ತೀನಿ. ಸಾಸಿವೆ ಜೀರಿಗೆ ಚಟಪಟ ಅಂತಂದು ಸಿಡಿದಾದ್ಮೇಲೆ ಅದಕ್ಕೆ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಒಂದು ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಈರುಳ್ಳಿ ಸಾಫ್ಟ್ ಆಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳತ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಿದ ಮೇಲೆ ಇದಕ್ಕೆ ಒಂದು ಸ್ಲರಿನ ಮಾಡ್ಕೊಳತ್ತೀನಿ. ಸ್ಲರಿ ಮಾಡ್ಕೊಳಕ್ಕೆ ಒಂದು ನಾಲ್ಕೈದು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದು ಯಾವುದೇ ಥರ ಲಮ್ಸ್ ಇಲ್ದಂಗೆ ಅದನ್ನು ಚೆನ್ನಾಗಿ ಕಲಸ್ಕೊಂಡು ಪ್ರಿಪೇರ್ ಮಾಡಿಕೊಂಡು ಇಟ್ಕೊಳತ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಚೆನ್ನಾಗಿ ಫ್ರೈ ಆಗಿದ್ದ ಈರುಳ್ಳಿಗೆ ಅರ್ಧ ಸ್ಪೂನ್ ಆಗುವಷ್ಟು ಹೋಮ್ ಮೇಡ್ ಮಸಾಲಾನ ಆ್ಯಡ್ ಮಾಡ್ಕೊಳತ್ತೀನಿ. ನೆಕ್ಸ್ಟ್ ಅರ್ಧ ಸ್ಪೂನ್ ಆಗೋಷ್ಟು ಖಾರನ ಆ್ಯಡ್ ಮಾಡ್ಕೊಳತ್ತೀನಿ. ಖಾರನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದು ಚೆನ್ನಾಗಿ ಇನ್ನೊಂದು ಸರಿ ಫ್ರೈ ಮಾಡ್ಕೊಳತ್ತೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಆಗಲೇ ಪ್ರಿಪೇರ್ ಮಾಡಿಟ್ಕೊಂಡಿದ್ದು ಕಾರ್ನ್ಫ್ಲೋರ್ ಸ್ಲರಿನ ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ. ಆ್ಯಡ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಒಂದು ಐದರಿಂದ ಆರು ಸ್ಪೂನ್ ಆಗೋಷ್ಟು ಟೊಮೆಟೊ ಕೆಚಪ್ನ ಆ್ಯಡ್ ಮಾಡ್ಕೊಳತ್ತೀನಿ ಇದಕ್ಕೆ. ಇದಕ್ಕೆ ನಾನು ಯಾವುದೇ ಥರದ್ದು ಚಿಲ್ಲಿ ಸಾಸು, ಸೋಯಾ ಸಾಸನ್ನ ಆ್ಯಡ್ ಮಾಡ್ಕೊಳತ್ತಿಲ್ಲ, ಯಾಕಂದ್ರೆ ಖಾರ ಎಲ್ಲ ಹಾಕಿರ್ತೀನಿ ಅಂತಂದು ಈ ಚಿಲ್ಲಿ ಸಾಸನ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಜಸ್ಟ್ ಮನೆಯೊಳಗಿರೋ ಇಂಥ ಇಂಗ್ರೀಡಿಯೆಂಟಿಂದ ಸ್ಟ್ರೀಟ್ ಸ್ಟೈಲ್ ಒಳಗೆ ಯಾವ ರೀತಿಯಾಗಿ ಗೋಬಿ ಮಂಚೂರಿ ಮಾಡೋದು ಅಂತಂದು ಹೇಳ್ಕೊಡತ್ತೀನಲ್ಲ, ಹಾಗಾಗಿ ಮನೆಯೊಳಗಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡಂತೀನಿ. ಸಾಸ್ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನೆಕ್ಸ್ಟ್ ನಾನು ಇದಕ್ಕೆ ಮಾಡಿಟ್ಕೊಂಡಿದ್ದು ಗೋಬಿನ ಆ್ಯಡ್ ಮಾಡ್ಕೊಳತ್ತೀನಿ. ಗೋಬಿನ ಆ್ಯಡ್ ಮಾಡಿಕೊಂಡು ಒಂದ್ಸರಿ ಚೆನ್ನಾಗಿ ಎಲ್ಲ ಮಸಾಲೆ ಹೊಂದ್ಕೊಳ್ಳೋ ಥರ ಅದನ್ನು ಮಿಕ್ಸಪ್ ಮಾಡಿಕೊಂಡು ನೆಕ್ಸ್ಟ್ ಗಾರ್ನಿಷಿಂಗಿಗೆ ಮೇಲೆ ಕೊತ್ತಂಬರಿನ ಉದುರಿಸ್ಕೊಳತ್ತೀನಿ.
ಕೊತ್ತಂಬರಿನ ಉದುರಿಸ್ಕೊಂಡು ಒಂದು ಸರಿ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ಟ್ರೀಟ್ ಸ್ಟೈಲ್ ಒಳಗೆ ಮಾಡುವಂಥ Gobi Manchurian ರೆಡಿನ ಆದವು. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳತ್ತೀನಿ. ಮೇಲೆ ಗಾರ್ನಿಷಿಂಗಿಗೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ಸರಿ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದ ಈರುಳ್ಳಿನ ಗಾರ್ನಿಷಿಂಗಿಗೆ ಆ್ಯಡ್ ಮಾಡ್ಕೊಳಕತ್ತೀನಿ. ಬೇಕಂದ್ರೆ ಟೊಮೆಟೊ ಕೆಚಪ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ನ ಮಾಡಿರಿ. ಯಾಕಂದ್ರೆ ನಾನು ಆಲ್ರೆಡಿ ಟೊಮೆಟೊ ಕೆಚಪ್ನ ಒಗ್ಗರಣೆ ಒಳಗೆ ಆ್ಯಡ್ ಮಾಡಿರೋದ್ರಿಂದ ಮೇಲೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊರಿ. ಸೊ ನೋಡಿದ್ರಲ್ಲ ಸ್ಟ್ರೀಟ್ ಸ್ಟೈಲ್ ಒಳಗೆ ಗೋಬಿ ಮಂಚೂರಿನ ಮನೆಯೊಳಗೆ ಯಾವ ರೀತಿಯಾಗಿ ಈಸಿಯಾಗಿ ಮಾಡ್ಬೋದು ಅಂತಂದು. ನಾನಿವತ್ತು ತೋರಿಸ್ಕೊಟ್ಟಿರೋಂಥ ಗೋಬಿ ಮಂಚೂರಿನ ಮನೆಯೊಳಗಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಖರ್ಚಾಗಲ್ಲ. ನೀವು ಈ ರೆಸಿಪಿನ ಮನೆಯೊಳಗೆ ಒಮ್ಮೆ ಆದರೂ ಟ್ರೈ ಮಾಡಿರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.